ಈಗ ನೀವು ಬೇರೆ, ನೀವು ನನ್ನ ಕೈಲಿ ಎಂದಾನ ಹೇಳಿಸ್ತೀರ ಯಾರಿಗಾನ ನಟ್ಟು ಬೋಲ್ಟ್ ಟೈಟ್ ಮಾಡಿಸ್ತೀನಿ ಅಂತ? ಧೈರ್ಯ ಇರೋದು ಒಬ್ಬನಿಗೆ ರೀ, ಡಿ ಕೆ ಶಿವಕುಮಾರ್ ಅವರು. ಯಶ್ಗೆ ನಟ್ಟು ಬೋಲ್ಟು ಟೈಟ್ ಮಾಡಬೇಕು, ಸುದೀಪ್ಗೆ ನಟ್ಟು ಬೋಲ್ಟು ಟೈಟ್ ಮಾಡಬೇಕು, ಹಾಂ ದರ್ಶನ್ಗೆ ಪಾಪ ಅವ್ರಿಗೆ ಔಟೈತೆ ಈಗ, ಮತ್ತೆ ಅವ್ರಿಗೆ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು.
ಅಶೋಕ್ ಅವರು ತುಂಬ ಮೂಡಲ್ಲಿದ್ದಾರೆ. ಒಂದೂವರೆ ಗಂಟೆ ಒಂದೂವರೆ ಗಂಟೆ ಅಸೆಂಬ್ಲಿಯಲ್ಲಿ ಮಾತನಾಡಿದ ನಂತರ.
ಹಾಂ ಯಾ ಅಂದರೆ ನೀವು ಕೆ ಮನುಷ್ಯನ ಕ್ಯಾರೆಕ್ಟರ್ನ ನೀವು ಅರ್ಥ ಮಾಡ್ಕೊಳ್ಳಿ.
ಎಸ್. ಹ್ಞೂ ಹ್ಞೂ
Is not a ordinary Congress. ನೀವು ಇವತ್ತಲ್ಲ ನಾನು ಹೇಳ್ತಾ ಇರೋದು, ಫಸ್ಟು ಅವ್ರ ಜಾತಕನೇ, ಅವ್ರು ಫಸ್ಟ್ ಟೈಮ್ ಟಿಕೆಟ್ ಕೊಡಿದಾಗ ರೆಬಲ್ ನಿಂತ್ಕೊಂಡ್ರು ಅವ್ರು ಕಾಂಗ್ರೆಸ್ ವಿರುದ್ಧವಾಗಿ ಎಲೆಕ್ಷನಲ್ಲಿ ಕನಕಪುರದಲ್ಲಿ ಸೋತರು, ಅದು ಬೇರೆ ಪ್ರಶ್ನೆ. ರೆಬಲ್ ನಿಂತ್ಕೊಂಡು ಓಟ್ ತೊಗೊಂಡ್ರು, ಹೈಯೆಸ್ಟ್ ಓಟ್ ತೊಗೊಂಡ್ರು, ಸೆಕೆಂಡ್ ಪ್ಲೇಸ್ ಬಂದರು ಅವರು. ಕಾಂಗ್ರೆಸ್ ಅವ್ರು ಹಿಂದಕ್ಕೆ ಹೊರಟೋದ್ರು ಅವಾಗ. ಅಂದರೆ ಮೈಗುಣನೇ ಹಂಗೆ ಆ ಮನುಷ್ಯಂದು, ಮೈಯೆಲ್ಲ ಇದು ಬಂದ್ಬಿಟ್ಟಿದೆ ಅದು. ಹಾಂ, ಬಂಡೆ ಅಂತ ಹೇಳ್ತಾರಲ್ಲ, ಬಂಡೆ ಅಲ್ಲ, ಬಂಡೆ, ಹಾಂ ಬಂಡೆ.
ಅದೇ ಇದು ಇದು ಕಾಂಪ್ಲಿಮೆಂಟ್ ಅಂತ ತಗೋಬೇಕು ಕಾಂಗ್ರೆಸ್ನವರು, ಕಾಂಪ್ಲಿಮೆಂಟ್. ಎಸ್ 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 ಇಂಟ್ರೆಸ್ಟಿಂಗ್. ಹಾಂ ಹಾಂ ಬಂಡೆ.
ಹಾಂ.